ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಆ, ಇನ್ನೂರು ಇನ್ನೂರು ತ್ರಿಚಕ್ರ ವಾಹನಗಳನ್ನು ಕೊಟ್ಟಿದ್ದೀವಿ, ಮೊನ್ನೆ ಕೊಟ್ಟಿದ್ದೀವಿ. ಎಷ್ಟು ದಿವಸ ಆಯ್ತು? ಇನ್ನ ಒಂದು ತಿಂಗಳಾಯ್ತು ಅಷ್ಟೇ, ಒಂದು ತಿಂಗಳು ಒಂದು ತಿಂಗಳಾಯ್ತು. ಈಗ ನಮ್ಮ ಹತ್ರ ಇನ್ನ ನೂರ ಎಂಟು ಚಿನ್ನಪ್ಪ ಕೃಷ್ಣಪ್ಪ ಎಲ್ಲಪ್ಪ ನೂರ ಇಪ್ಪತ್ತೆರಡು ಜನ ಬಂದಿದ್ದಾರೆ. ಅದಲ್ಲ, ಈಗ ಏನಾಗಿದೆ, ನಾನು ಯಾಕೆ ಹೇಳ್ತೀನಿ ನಾನು ಇಲ್ಲಿ ಚರುಂಡಿ ಹೋಗ್ಲಿ ಮೆಸೇಜ್. ಐವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ಅಂಗವೈಕಲ್ಯ ಇರ್ತಕ್ಕಂಥವ್ರು ಕೆಲವೆಲ್ಲ ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾ ಇದ್ರು. ಈಗ ಅವ್ರಿಗೆಲ್ರಿಗೂ ನಂಬಿಕೆ ಬಂದ್ಬಿಟ್ಟಿದೆ. ಈಗ ಅವರೆಲ್ರಿಗೂ ಗಾಡಿಗಳು ಸಿಗ್ತದೆ ಅಂತಕ್ಕಂಥ ನಂಬಿಕೆ ಬಂದ್ಬಿಟ್ಟಿದೆ. ಈಗ ಹಿಂದೆ ಎಲ್ಲ ಯಾರೂ ಭವಿಷ್ಯ ರಾಜ್ಯದಲ್ಲಿ ಯಾರು ಇಷ್ಟು ದೊಡ್ಡ ಮಟ್ಟದಲ್ಲಿ ಕೊಟ್ಟಿಲ್ಲ. ನಾನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಕೊಡ- ಸುಮಾರು ಒಂದು ಕೋಟಿಗಿಂತ ಹೆಚ್ಚು ಬಾಡಿಗೆ ಇದೆ. ನಗರಸಭೆಯಲ್ಲಿ ಇವತ್ತು I D S M T account ಅಲ್ಲಿ ನಾಲ್ಕು ಕೋಟಿ ರೂಪಾಯಿ ಹೆಚ್ಚಿದೆ ಇವತ್ತು. ಬೇರೆ ಅಕೌಂಟ್ ಅಲ್ಲಿ ಈಗ ನಮ್ಮ ರೆಗ್ಯುಲರ್ ನಗರಸಭೆ ಅಕೌಂಟ್ ಅಲ್ಲಿ ಏಳು ಕೋಟಿ ರೂಪಾಯಿ ದುಡ್ಡಿಗೆ ಶೇಖರಣೆ ಮಾಡಿದ್ವಿ. ಹಿಂದೆ ಯಾರೋ ಆಯುಕ್ತರಿದ್ರು, ಎಂಟು ಸಾವಿರ ರೂಪಾಯಿ ಬಿಟ್ಟು ಹೋದ್ರು. ನಮ್ಮ ನಾನು ಅಧಿಕಾರಕ್ಕೆ ಬ- ನಾನು ಬಂದ ನಂತರ ಬರೀ ಎಂಟು ಸಾವಿರ ಇತ್ತು. ಬಹಳಷ್ಟು ಜನಕ್ಕೆ ಬಾಕಿಗಳು ಇಟ್ಬಿಟ್ಟು ಹೋಗಿದ್ರು. ಇವತ್ತು ಏಳು ಕೋಟಿಗಿಂತ ಹೆಚ್ಚು ದುಡ್ಡಿದೆ ಇವತ್ತು. ಯಾಕೆ ಇವಾಗ ಇಷ್ಟೆಲ್ಲ ನಾವು ಯಾಕೆ ಮಾಡ್ಬೇಕು ಹೇಳಿ? ಎಲ್ಲೋ ಒಂದ್ ಕಡೆ ನಾವು ಮೆತ್ತಿಗೆ ಎಲ್ಲರಿಗೂ ಏನೋ ಕೆ- ಕೆ- ಕೆನ್ನೆ ಮುಟ್ಕೊಂಡು ಅಯ್ಯ ಅಯ್ಯಪ್ಪ ಅಯ್ಯಪ್ಪ ಅಂತ ಯಾರು ಕೊಡಲ್ಲ. ಸ್ವಲ್ಪ ಎಲ್ಲೋ ಒಂದ್ ಕಡೆ ಅಧಿಕಾರ ಇವತ್ತು ಅಧಿಕಾರಿಗಳು ಚಲಾವಣೆ ಮಾಡ್ಬೇಕಾಗತ್ತೆ, ನಾವು ಸಹಕಾರ ಕೊಡ್ಬೇಕಾಗುತ್ತೆ. ಅದರಿಂದ ಯಾಕಂದ್ರೆ ನಿಮ್ಗೆಲ್ಲ ಅವ್ರು ಇವ್ರು ಬಂದು ಹೇಳ್ತಾ ಇರ್ತಾರೆ ದೂರುಗಳು, ಏನಪ್ಪಾ మీ ಅಪ್ಪ ఇట్లా చేస్తాడు, అట్లా చేస్తాడు, ಯಾವ್ದು ನನಗೋಸ್ಕರ ಏನ್ ಶಬೀರ್ ಭಾಯ್ ಬೋಲೋ ಭಾಯ್, ತುಮೇ ಬೀಸ್ ಸಾಲ್ ಸೆ ದೇಖ್ ರಹೆ ನಾ, ಪಚ್ಚೀಸ್ ಸಾಲ್ ಸೆ. ಇದೆಲ್ಲ ನೀವು ಅರ್ಥ ಮಾಡ್ಕೋಬೇಕು, ಯಾವ ರೀತಿ ಯಾರಿಗೋಸ್ಕರ ಮಾಡ್ತಾರೆ. ಇವತ್ತು ಇಷ್ಟು ಕೆಲಸ ಹೆಂಗೆ ತರ್ಲಿಕ್ಕೆ ಸಾಧ್ಯ ಇದೆ?
ಮೂವತ್ತೇಳು ಕೋಟಿ ಮೂವತ್ತಾರು ಕೋಟಿ ಹಾಕ್ಸಿದ್ರಿ ಇವತ್ತು ಭಕ್ತರಳ್ಳಿ ಅರಸಿನಕೆರೆದು ಮೂವತ್ತ ಏಳು M M L D capacity ಇತ್ತು, ಈಗ ಇರೋದಂಥದ್ದು ಇಪ್ಪತ್ತೇಳು ಎಂ ಎಲ್ ಡಿ ಉಳು ತುಂಬಿಕೊಂಡು ಇನ್ನ ಎಪ್ಪತ್ತು ಎಂ ಎಲ್ ಅಂದ್ರೆ ಒಟ್ಟು ನೂರು ಎಂ ಎಲ್ ಡಿ ನೀರು ಶೇಖರಣೆ ಸಾಮರ್ಥ್ಯಕ್ಕೆ ಮುಂದ್ಗಡೆ ಇನ್ನೊಂದು ಕೆರೆ ಮಾಡಿಸ್ತಾ ಇದ್ದೀವಿ. ಹದಿನಾರು ಕೋಟಿ ಬರೀ ಲ್ಯಾಂಡ್ ಅಕ್ವಿಸಿಷನ್ಗೆ ತೆಗೆದಿಟ್ಟಿದ್ದೀವಿ, ಇಪ್ಪತ್ತು ಕೋಟಿಯಲ್ಲಿ ಮಾಡ್ತಾ ಇದ್ದೀವಿ. ನೆಕ್ಕುಂದಿ ಕೆರೆದು ಎಂಬತ್ತು ನಾಲ್ಕು ಕೋಟಿ ರೂಪಾಯಿ ನೆಕ್ಕುಂದಿ ಕೆರೆ ಪುನರ್ ನಿರ್ಮಾಣ ಹೊಸದಾಗಿ ಮಾಡ್ತಾ ಇದ್ದೀವಿ. ಇದೆಲ್ಲ ಯಾರು ಮಾಡ್ತಾ ಇದ್ದೀವಿ? ಕನಕಪಳ್ಳಿ ಕೆರೆಗೆ ಈಗ ಹನ್ನೆರಡು ಕೋಟಿ ಕೆರೆ, ಇನ್ನ ಮೂವತ್ತು ಕೋಟಿ ಬೇಕು, ಅದನ್ನ ನಾನು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೂ ನೀರಿನ ಸಾಮರ್ಥ್ಯ ಜಾಸ್ತಿ ಮಾಡಬೇಕು, ಶೇಖರಣೆ ಯಾವ್ದಕ್ಕೆ ಮಾಡ್ತಾ ಇದ್ದೀವಿ? ಇನ್ನು ಇಪ್ಪತ್ತೈದು ವರ್ಷದ ಭವಿಷ್ಯತ್ತನ್ನ ಗಮನದಲ್ಲಿ ಇಟ್ಕೊಂಡು ಚಿಂತಾಮಣಿ ನಗರದ ಬೇಡಿಕೆ, ಬೆಳವಣಿಗೆ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಯಾರು ಇಷ್ಟೆಲ್ಲ ದೂರದೃಷ್ಟಿ ಇಟ್ಕೊಂಡು ಯಾರು ಆಲೋಚನೆ ಮಾಡ್ತಾರೆ, ದಯವಿಟ್ಟು ಯೋಚನೆ ಮಾಡಿ. ಅದರಿಂದ ನಾನ್ ನಿಮ್ಮನ್ನು ಕೇಳೋದಿಷ್ಟೇ, ದಯವಿಟ್ಟು ಯಾವುದೇ ಕೆಟ್ಟ ಉದ್ದೇಶದಿಂದ ನಾವು ಮಾಡ್ತಾ ಇಲ್ಲ. ನಗರದ ಪ್ರದೇಶ ಬೆಳವಣಿಗೆ ಆಗಲಿ ಅಂತ ಇವತ್ತು ನೂರ ಹತ್ತು ಗ್ರಾಮಗಳು ಸೇರಿಸಿದ್ದೀವಿ. ಓ ಅದಕ್ಕೆ ಕೆಲವರು ಬೇರೆ ಬೇರೆ ಈಗಾಗಲೇ ಟೆಂಡರ್ ಕರೆದಿದ್ದೀವಿ, ಸಿ ಡಿ ಪಿ ಮಾಡೋದಕ್ಕೆ ಟೆಂಡರ್ ಅಂತಿಮ ಆಗುತ್ತೆ. ನೆಕ್ಸ್ಟ್ ಒಂದು ಮೂರ್ ನಾಲ್ಕು ಒಂದು ನಾಲ್ಕೈದು ತಿಂಗಳಲ್ಲಿ ಅದನ್ನ ಸಾಲ್ವ್ ಮಾಡ್ತೀವಿ. ಅಬ್ಜೆಕ್ಷನ್ ಕಾಲ್ ಮಾಡಿ ಎಲ್ಲೆಲ್ಲಿ ಯಾವ್ಯಾವ ಝೋನ್ ಮಾಡ್ಬೇಕು ಅಂತ ಹೇಳಿ ಮಾಡ್ತೀವಿ. ದೊಡ್ಡ ಮಟ್ಟದಲ್ಲಿ ಇವತ್ತು ಕೈಗಾರಿಕೆಗಳನ್ನ ಮಾಡ್ತಾ ಇದ್ವಿ, ಸ್ಥಾಪನೆ ಮಾಡ್ತಾ ಇದ್ವಿ. ನನ್ಗೆ ಬಹಳ ಖುಷಿ ಆಗುತ್ತೆ, ನಮ್ಮವರು ಕನ್ಶೆಟ್ಟಳ್ಳಿ ಆ ಭಾಗದಲ್ಲೆಲ್ಲ ನಾನು ಬಹಳಷ್ಟು ಸರ್ಕಾರಿ ಜಾಗ ಹುಡುಕಿ ಮಾಡಿರುವಂತದ್ದು, ರೈತರಿಗೆ ಒಳ್ಳೆ ಬೆಲೆ ಕೊಡಿಸುವಂತ ಪ್ರಯತ್ನ ಮಾಡಿದ್ದೀವಿ. ಅವರೆಲ್ಲ ಬಹಳ ಖುಷಿಯಾಗಿದ್ದಾರೆ. ನಾನೇ ಅವ್ರಿಗೆ ಯಾವುದೇ ರೀತಿ ಭ್ರಷ್ಟಾಚಾರ ಆಗ್ಬಾರ್ದು, ಅವ್ರ ಹತ್ರ ಸುಲಿಗೆ ಮಾಡಬಾರ್ದು ಅಂತೇಳಿ ನಾನೇ ಪ್ರತಿ ದಿವಸ ಮಾಡ್ತಾ ಇದ್ದೀನಿ. ಸುಮಾರು ಏನು ಇವತ್ತು ಎರಡ್ ಸಾವಿರದ ಹತ್ತರಲ್ಲಿ ನಾವು ನೋಟಿಫಿಕೇಶನ್ ಮಾಡಿಸಿದ್ದು ಯಾವುದು ಮಸ್ತೇನಹಳ್ಳಿದು. ಆ ಮಸ್ತೇನಹಳ್ಳಿದು ಇವತ್ತು ಯಾವ ಯಾವ ರೀತಿ ಅಧೋಗತಿಗೆ ಮಾಡಿದ್ರು ಅಂದ್ರೆ, ರೈತರದ್ದು ಎರಡು ಎಕರೆ ಮಂಜೂರಾಗಿದ್ರೆ ಒಂದ್ ಎಕರೆ ನೀವು ಪೊಸಿಷನ್ ಇದ್ರೆ ಅಷ್ಟೇ ನಿಮ್ದು, ಇನ್ನು ಇನ್ನೊಂದು ಎಕರೆ ಸರ್ಕಾರದ್ದು ಅಂತ ಆದೇಶ ಮಾಡಿದ್ರೆ ಏನ್ ಮುನ್ನಣ್ಣಪ್ಪನವರೇ, ಚಿನ್ನಪ್ಪವ್ರೆ, ಅದನ್ನ ನಾನು ಮಿನಿಸ್ಟರ್ ಆದ ಕೂಡಲೇ ಹೆಂಗ್ರಿ ಮಾಡ್ತೀರಾ ಇದು? ಎಷ್ಟು ಎರಡು ಎಕರೆ ಅವರು ನೈಜವಾಗಿ ಅವರಿಗೆ ಎರಡು ಎಕರೆ ಮಂಜೂರಾಗಿದ್ರೆ ಎರಡು ಎಕರೆ ನಾವು ಪರಿಹಾರ ಕೊಡ್ಲೇಬೇಕು, ಯಾವುದೇ ಕಾರಣಕ್ಕೂ ರೈತರಿಗೆ ಅನ್ಯಾಯ ಮಾಡೋಂಗಿಲ್ಲ ಅಂತ ಹೇಳಿ ಇವತ್ತು ಅದನ್ನು ಒಂದು ದಾರಿಗೆ ತಂದಿದ್ದೀನಿ. ಈಗ ಅದು ಸದ್ಯದಲ್ಲೇ ಕ್ಲಿಯರ್ ಆಗುತ್ತೆ. ಸುಮಾರು ಐವತ್ತ್ ಮೂರು ಐವತ್ನಾಲ್ಕು ಜನರ ಸಮಸ್ಯೆ ಇದೆ. ಗಿಡ ಮಾಲಿಕೆಗಳು ಅವ್ರು ಯಾರೋ ದುರಾಸೆ ದುರಾಸೆ ಬಿದ್ದು ದಾರಿ ತಪ್ಪಿಸಿದ್ರು, ಆಯ್ತು ಎಲ್ಲನೋ ಹೋಗ್ಲಿ ಬಿಡಿ, ಈಗ ಅದನ್ನೊಂದು ಪರಿಹಾರ ಆಗ್ಲಿ ಅಂತ ಹೇಳಿ ಈಗ ಅದಕ್ಕೆ ಸುಮಾರು ಎರಡು ಸುಮಾರು ಇಪ್ಪತ್ತು ಸಾವಿರ ಗಿಡ ಮಾಲಿಕೆಗಳದ್ದು ಅದು ಈಗ ಮೀಟಿಂಗ್ ಸದ್ಯದಲ್ಲೇ ಮಾಡಿ ಅದಕ್ಕೂ ಪರಿಹಾರ ಕೊಡಿಸುವಂತದಕ್ಕೆ ಮಾಡ್ತಾ ಇದ್ದೀನಿ. ಇನ್ನ ಕೆಲವೊಂದು ದಾಖಲಾತಿಗಳಲ್ಲಿ ಏಳೆಂಟು ಎಕರೆ ಸ್ವಲ್ಪ ಸಮಸ್ಯೆ ಇತ್ತು, ಅದನ್ನ ಕ್ಲಿಯರ್ ಮಾಡ್ತಾ ಇದ್ದೀನಿ. ಸಬ್ ಸ್ಟೇಷನ್ ಮಾಡಿರ್ಲಿಲ್ಲ, ಕರೆಂಟ್ ವಿದ್ಯುತ್ ವ್ಯವಸ್ಥೆ ಮಾಡಿರ್ಲಿಲ್ಲ, ಹೆಂಗೆ ಕೈಗಾರಿಕೆ ಬರುತ್ತೆ ಹೇಳಿ. ಇವತ್ತು ಅದೇನೋ ಜಾಬ್ ಮೇಳ ಮಾಡ್ತಾರಂತೆ, ಯಾವ ಪುರುಷಾರ್ಥಕ್ರಿ? ಎಲ್ಲಿ ಜಾಬ್ ಮೇಳ ಮಾಡ್ತೀರಾ? ಉದ್ಯೋಗ ಮೇಳ, ಅದೇ ಉದ್ಯೋಗ, ಎಲ್ಲಿಂದ ಉದ್ಯೋಗ ತರ್ತೀರಾ?
ಕಟ್ಸಿದಾರಲ್ಲ ಅವರು.
ಕೈಗಾರಿಕೆಯನ್ನು ಸ್ಥಾಪನೆ ಮಾಡೋದಕ್ಕೆ ನಿಮ್ ಕೊಡುಗೆ ಏನು? ಎಷ್ಟು ಮೀಟಿಂಗ್ ಮಾಡಿದ್ರೆ? ನಾನು ನಿಮ್ಮನ್ನು ಕೇಳಿದೆ ಅಧಿಕಾರಿಗಳನ್ನ, ಪಾಪ ಹಿಂದೆ ಹೇಳಿದ್ರು ಏನಾದ್ರು ಮೀಟಿಂಗ್ ಮಾಡಿದ್ರ ಅಂತ. ಅವ್ರು ಹೇಳಿದ್ರು ನಮ್ಗೇನು ಗೊತ್ತಿಲ್ಲ ಸರ್, ಮಾಡ್ದಂಗೆ ಇಲ್ಲ, ಅವ್ರು ಏನು ಮಾಡಿಲ್ಲ ಅಂತ. ಇವೆಲ್ಲ ಸಮಸ್ಯೆಗಳು ಯಾಕೆ ಎಂಟು ಒಂಬತ್ತು ವರ್ಷದಿಂದ ಇದ್ದವ್ರು ಯಾಕೆ ಮಾಡ್ಲಿಲ್ಲ? ನಾನು ಹೇಳೋಂಥದ್ದು ಬಾ ಏನಾದ್ರೂ ಅದು ಮಾತಾಡ್ತಾ ಇದ್ರೆ ಸ್ವಲ್ಪ ಜವಾಬ್ದಾರಿಯುತವಾಗಿ ಮಾತಾಡ್ಬೇಕು. ಮನೇನೋ I D S M T ಹೇಳಿದ್ರಂತ ನಾನು ನೋಡಕ್ ಹೋಗಿ ಯಾರೋ ಅಂದ್ರು ಟೈಮ್ ಕೊಡ್ಬೇಕಾಗಿತ್ತು. ಎಷ್ಟು ದಿವಸ ಟೈಮ್ ಕೊಡ್ಬೇಕು? ಎರಡು ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ. ಅವ್ರು ಮಾಡಿರೋ ಅನಾಚಾರಗಳು ಆಚೆ ಬರ್ತವೆ. ಸ್ಟೇಡಿಯಂ ಅಲ್ಲಿ ಅವ್ರು ಮಾಡಿರೋ ಅನಾಚಾರಗಳು, I D S M T ಅಲ್ಲಿ ಅವ್ರು ಮಾಡಿರೋ ಅನಾಚಾರಗಳು ಎಲ್ಲ ಆಚೆ ತೆಗಿಬೇಕಾಗಿಲ್ಲ. ನಾನು ಎಲ್ಲ ತೆಗೆದು ಮುಂದೆ ಇಡ್ಬೇಕಿನ್ನ. ಏನೆಲ್ಲ ನೀವು ಪಕ್ಷಪಾತ ಮಾಡಿದ್ದೀರಾ, ಯಾವೆಲ್ಲ ಯಾವ ರೀತಿ ಕಾನೂನು ಗಾಳಿ ತೂರ್ಬಿಟ್ಟು ನೀವು ಅಂಗಡಿಗಳನ್ನ ಹಸ್ತಾಂತರ ಮಾಡಿದ್ದೀರಾ, ಇವೆಲ್ಲ ತೆಗಿಬೇಕು ನಾನು. ಸುಮ್ಮನೆ ಏನಂದ್ರೆ ಅದು ಮಾತಾಡಬಾರ್ದು, ಏನೋ ಬಂದು ತೆವಳಿಗಳು ಮಾತಾಡೋದು. ಬಹಳ ಜವಾಬ್ದಾರಿಯುತವಾಗಿ ಪ್ರತಿಯೊಂದನ್ನು ನಾನು ಬಹಳ ಜವಾಬ್ದಾರಿಯುತವಾಗಿ ಮುಂದಾಲೋಚನೆ ಇಟ್ಕೊಂಡು ಇವತ್ತು ಎಲ್ಲರಿಗೂ ಎಲ್ಲೊಂದ್ ಕಡೆ ಒಳ್ಳೇದು ಮಾಡ್ಬೇಕು, ಸ್ವಲ್ಪ ಕಠಿಣವಾಗಿ ಕೆಲವು ದಾರಿ ತಪ್ಪಿರುವಂತದ್ದನ್ನ ಸರಿ ಮಾಡುವಂತ ಕೆಲಸ ಮಾಡ್ಬೇಕು. ಇವತ್ತು ಕೈಗಾರಿಕೆಗಳಿಗೆ ಇವಾಗ ನಾವು ಮದನಪಲ್ಲಿ ರೋಡಿಂದ ರಸ್ತೆ ಮಾಡ್ತಾ ಇದೀವಿ. ಈಗ ಮತ್ತೆ ಅಲ್ಲಿ ಸಾವಿರದ ನೂರ ಸಾವಿರ ಸಾವಿರದ ನೂರು ಎಕರೆ ನಾನು ಮೊನ್ನೆ ಚರ್ಚೆ ಮಾಡಿದೆ ನಮ್ಮ ಲೀಡರ್ಗಳ ಹತ್ರ, ಅವ್ರ ಅಧಿಕಾರಿಗಳು ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ತಗೋಣ ಅಂದ್ರು. ನಾನು ನಮ್ಮ ನಮ್ಮ ಲೀಡರ್ಗಳ ಹತ್ರ ಕೆಲವರು ಚರ್ಚೆ ಮಾಡಿದೆ, ಬೇಡಣ್ಣ ಬರೀ ಇಷ್ಟು ಮಾಡಿ ಅಂತ ಹೇಳಿದ್ರು. ಆಯ್ತು ಅಂತ ಅದನ್ನು ಬದಲಾವಣೆ ಮಾಡ್ತಾ ಇದ್ವಿ. ಅದು ಬದಲಾವಣೆ ಮಾಡಿ ರಸ್ತೆ ಮಾತ್ರ ತಗೊಳ್ತೀವಿ. ಇಲ್ಲಿ ಮದನಪಲ್ಲಿ ರೋಡಿಂದ ಅಲ್ಲಿ ಕಾಗದಿವರೆಗೂ ರಸ್ತೆ ತಗೊಳ್ತೀವಿ. ಇನ್ನು ಒಳಗೆ ಜಾಗ ಎಲ್ಲ ನಾವು ಗುರುತಿಸಿದೀವಿ. ಸುಮಾರು ಆರ್ನೂರು ಏಳ್ನೂರು ಎಕರೆ ಸರ್ಕಾರಿ ಜಾಗ ಇದೆ. ಒಟ್ಟು ಅಲ್ಲಿ ಸಾವಿರ ಸಾವಿರದ ನೂರು ಎಕರೆ ನಾವು ತಗೊಳ್ತೀವಿ. ರಸ್ತೆ ಸುಮಾರು ಇನ್ನೂರ ಐವತ್ತು ಮೀಟರ್ ರಸ್ತೆಗೆ ಒಂದು ತಗೊಂಡು ಅಲ್ಲಿ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ತಗೊಂಡು ಮಾಡೋಣ ಅಂತ ಹೇಳಿ. ಯಾಕಂದ್ರೆ ರಸ್ತೆ ಬೇಕೇ ಬೇಕು. ನಿಮಗೆ ಗೊತ್ತಿದೆ ಎಲ್ಲೆಲ್ಲಿ ಕೈಗಾರಿಕೆಗಳದ್ದು ಏನೇನೋ ಇವತ್ತು ಒತ್ತಡ ಇದೆ, ನಮ್ಗೆ ಒಳ್ಳೆ ಬೇಡಿಕೆ ಬರ್ತಾ ಇದೆ. ಏನೋ ಈ ಭಾಗದಲ್ಲಿ ಬದಲಾವಣೆ ಆಗಲಿ ಅಂತಕ್ಕಂಥ ಒಂದು ಕನಸು ಕಾಣ್ತಾ ಇದ್ದೀವಿ. ಅದರಿಂದ ಈ ರೀತಿ ಹಲವಾರು ನಾವು ಕೆಲಸಗಳನ್ನ ಕೈಗೆತ್ತಿಕೊಳ್ತಾ ಇದ್ದೀವಿ. ಅದರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಈ ರೀತಿ ಕೆಲವು ಸಂದರ್ಭಗಳಲ್ಲಿ ಕೆಲವರು ಅವರವರ ವೈಯಕ್ತಿಕ ಕಾರಣಗಳಿಗೆ ನಾನಾ ರೀತಿಯಲ್ಲಿ ಕೆಟ್ಟ ಕೆಟ್ಟದಾಗೆ ಇನ್ನ ಏನೇನೋ ಪ್ರತಿಭಟನೆಗಳು. ನಾನು ಅದಕ್ಕೆ ಯಾವುದಕ್ಕೂ ನಾನು ಅವ್ರು ಏನಾದ್ರೂ ಮಾಡ್ಕೊಳ್ಳಿ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ. ಯಾಕಂದ್ರೆ ನಮ್ಮ ಜೊತೆ ಇಲ್ಲರವರೇ ಕೆಲವರು ಕೆಲವರು ಸಪೋರ್ಟ್, ಹಿಂದ್ಗಡೆಯಿಂದ ಕೆಲವರು ನಮ್ಮವರೇ ಸಪೋರ್ಟ್.
ದೊಡ್ಡಪೇಟೆ
ಇವೆಲ್ಲ ನಾನು ನೋಡ್ತಾ ಇದ್ದೀನಿ. ಇವೆಲ್ಲ
ದೊಡ್ಡಪೇಟೆ ರೋಡ್ ಸ್ವಲ್ಪ ವಿಸ್ತರಣೆ ಮಾಡೋದು
ಈಗ ಅದು ನೆಕ್ಸ್ಟ್ ತಗೊಳ್ತೀನಿ. ದೊಡ್ಡಪೇಟೆ ರೋಡ್ ಇದ್ರಲ್ಲಿ ಆಗಿದೆ, ಅದು ನೆಕ್ಸ್ಟ್ ನಾನು ಅವ್ರು ಮೀಟಿಂಗ್ ಮಾಡಿ ಈಗ ಮೊನ್ನೆ ಬಂದ್ರು, ಮೊನ್ನೆ ಕೆಲವರು ಬಂದು ನಾನು ಕೇಳಿದ್ರು, ರೈಲ್ವೆ ಸ್ಟೇಷನ್ಗೆ ಹಿಂದೆ ನಾನು ಪ್ಲಾನ್ ಮಾಡಿದ್ದೇನು, ಬಂಬು ಬಜಾರಿಂದ ಸೀದಾ ತಗೊಂಡೋಗಿ ಅಲ್ಲಿ ತಗೊಳ್ಳೋಣ ಅಂತ.
ಅಲ್ಲ, ಚರಂಡಿಗಳು ಮಾಡ್ತಾ ಇದ್ದಾರೆ. ಸುಮ್ಮನೆ ಸಮಸ್ಯೆ ಆಗ್ತದೆ.
ಈಗ ಮೊನ್ನೆ ನಮ್ಮ ಅವರು ಕೆಲವರೆಲ್ಲ ಬಂದು ಹೇಳಿದ್ರು. ನಾನು ಹೇಳಿದ್ದೀನಿ ಈಗ ಇವ್ರಿಗೆ ಸರ್ವೇಯರ್ಗೆ ಹೋಗಿ ನೋಡಿ ಅಂತ. ಈಗ ಜಾಗ ಹುಡುಕ್ತಾ ಇದ್ದೀನಿ ನಗರದಲ್ಲಿ. ಇವತ್ತು ಎಲ್ರಿಗೂ ಸುಬ್ರಾಯನಪೇಟೆ, ಕೋನಪಲ್ಲಿ, ನಾಯನಹಳ್ಳಿ, ನೆಕ್ಕುಂದಿ, ನೆಕ್ಕುಂದಿ ಬರಲ್ಲ ಇದರಲ್ಲಿ, ಚೊಕ್ರಡಹಳ್ಳಿ ಟ್ಯಾಂಕು, ಹೆಬ್ರಿ ಟ್ಯಾಂಕು, ದೊಡ್ಡಗಂಜೂರು ಟ್ಯಾಂಕು, ಕೋಡಹಳ್ಳಿ ಕೆರೆ, Kambampalli tank, Gollapalli tank, Jogavarahalli tank, ಕೆರೆ ಗುಡಾರ್ಲಹಳ್ಳಿ ಟ್ಯಾಂಕು, ಯರಕೋಟೆ, ಮ್ಯಾಕಲ್ಸೊನ್ನೇನಹಳ್ಳಿ, ಸೋಮಯಾಜನಹಳ್ಳಿ, ಕಾಪಲ್ಲಿ, ಭೂಮಶೆಟ್ಟಹಳ್ಳಿ ಒಂದು ಎರಡು, ಸಿದ್ದೇಪಲ್ಲಿ, ಬೈರಸಂದ್ರ, ಬೈರಸಂದ್ರ ಒಂದು ಎರಡು, ಇಷ್ಟು ಕೆರೆಗಳು. ಇಲ್ಲಿ ಏನಾದರೂ ಸ್ವಲ್ಪ ಕಮ್ಮಿ ಇದ್ರೆ ಕೈವಾರ ಹೋಬಳಿಯಲ್ಲೇ ಸ್ವಲ್ಪ ಕಮ್ಮಿ. ಇನ್ನೆಲ್ಲ ಬಹುತೇಕ ಈಗ ಈ ಕಡೆ ಎಲ್ಲದಕ್ಕೂ ಮಾಡುವಂಥದ್ದಾಗಿದೆ. ಈಗ ಒಂದು ಸತಿ ಬಂದ್ಮೇಲೆ ಇನ್ನೇ ಉಳಿದಿರುವಂಥದ್ದು ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಸುಲಭವಾಗಿ ಅಲ್ಲಿ ನೀರು ತುಂಬಿಸುವಂಥದ್ದು ಮತ್ತೊಂದು ಕೆಲಸ ಆಗುತ್ತೆ. ಅದರಿಂದ ಇವೆಲ್ಲ ನಾವು ವೈಜ್ಞಾನಿಕವಾಗಿ ಒಂದು ಸೀರೀಸಿಂದ ಒಂದು ಕಡೆ ನೀರು ಬಿಟ್ಟರೆ ಯಾವ ರೀತಿ ಹರಿದೋಗುತ್ತೆ ಅನ್ನೋದನ್ನ ಪ್ಲಾನ್ ಮಾಡೋದು. ಯಾಕಂದ್ರೆ ಈಗ ನಮ್ಮೂರು ಬಿಟ್ಟೋಗಿದ್ದೆ ನಮ್ಮೂರು ಬಿಟ್ಟೋಗಿದ್ರೆ ಆಗಲ್ಲ. ಸೀರೀಸು ಏನೋ ಗ್ರಾವಿಟಿ ಮೇಲೆ, ಗುರುತ್ವಾಕರ್ಷಣೆ ಆಕರ್ಷಣೆ ಮೇಲೆ ಹೋಗುವಂಥದ್ದು, ಎಲ್ಲ ಕಡೆ ಪಂಪಿಂಗ್ ಮಾಡಕ್ ಹೋದ್ರೆ ಆಗೋದಿಲ್ಲ. ಅದರಿಂದ ಇವೆಲ್ಲ ಒಂದು ವ್ಯವಸ್ಥಿತವಾಗಿ ಟೋಪೋ ಶೀಟ್ ಇಟ್ಕೊಂಡು ಇವನ್ನ ತೀರ್ಮಾನ ಮಾಡಿರುವಂಥದ್ದು. ಅದರಿಂದ ಇಷ್ಟೆಲ್ಲ ನಾವು ಇವತ್ತು ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇದು ನಾವೆಲ್ಲರೂ ಆಲೋಚನೆ ಮಾಡಬೇಕಾದಂಥ ವಿಚಾರ. ಅದರಿಂದ ನಾನೀಗ ಹೆಚ್ಚಿನ ಸಮಯ ಸಮಯ ತೆಗೆದುಕೊಳ್ಳೋದಿಲ್ಲ. ಈಗ ಇವೆಲ್ಲ ಕೆಲಸ ಕಾರ್ಯಗಳು ಆಗ್ತಾ ಇದಾವೆ. ಚಿಂತಾಮಣಿ ಟೌನ್ ಅಲ್ಲಿ ಈಗ ಹಲವಾರು ಕೆಲಸಗಳು ಪ್ರಾರಂಭ ಮಾಡಿದ್ದೀವಿ. ಈಗ ಅವು ಕೂಡ ಕೆಲಸ ಕಾಣ್ತಾ ಇದೆ, ಶುರುವಾಗಿದೆ. ಇನ್ನ ಹೆಚ್ಚು ಕೆಲಸ ಆಗಬೇಕು. ಯು ಜಿ ಡಿ ಕೆಲಸ ಶುರು ಮಾಡಬೇಕು. ದೊಡ್ಡ ಮಟ್ಟದಲ್ಲಿ ಯು ಜಿ ಡಿ ಕೆಲಸ ಶುರುವಾಗುತ್ತೆ. ಇನ್ನು ರಾಮಕುಂಟೆ ರಾಮಕುಂಟೆಯಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ದು ಅದು ಟೆಂಡರ್ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಅದು ಒಂದು ತಿಂಗಳು ಟೆಂಡರ್ ಟೈಮ್ ಇದೆ. ಅದಾದ್ಮೇಲೆ ಅದನ್ನು ಪೂಜೆ ಮಾಡಿಬಿಟ್ಟಿದ್ದೀವಿ. ಈಗ ಮಾರ್ಕೆಟು, ನಮ್ಮ I D S M T ಮಾರ್ಕೆಟ್ದು ಇವೆಲ್ಲ ಕೆಲಸಗಳು ಒಂದೊಂದೇ ಸ್ಟೇಡಿಯಂದು ಅದು ಎಸ್ಟಿಮೇಟ್ಸ್ ಅಪ್ರೂವಲ್ಗೆ ಹೋಗಿದೆ. ಸ್ಟೇಡಿಯಂದು ಸ್ಟೇಡಿಯಂ ಎರಡು ಕ್ರಿಕೆಟ್ ಸ್ಟೇಡಿಯಂ ಕೆಳಗಡೆ ಒಂದು ಮತ್ತು ಇದ್ರದ್ದು ಸಿಂಥೆಟಿಕ್ ಟ್ರ್ಯಾಕ್ ಮಾಡುವಂಥದ್ದು, ಇವೆಲ್ಲ ಒಂದೊಂದೇ ಒಂದೊಂದೇ ಕೆಲಸಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ನೀವು ಗೊತ್ತಿದೆ ಈಗ ಏನೆಲ್ಲ ವ್ಯವಸ್ಥೆ ಆಗ್ತಾ ಇದೆ, ಏನೆಲ್ಲ ಆಗಿತ್ತು ಹೆಚ್ಚು ಕಮ್ಮಿ ಅಂತ. ಸ್ಟೇಡಿಯಂ ಅಲ್ಲಿ ಸುಮಾರು ನಿಮಗೆ ಗೊತ್ತಿದೆ ನೂರ ತೊಂಬತ್ನಾಲ್ಕು ಅಂಗಡಿ, ಆರ್ನೂರು ರೂಪಾಯಿ ಕನಿಷ್ಠ ಆರ್ನೂರಿಂದ ಎರಡು ಸಾವಿರ ರೂಪಾಯಿವರೆಗೂ ಇದೆ.
ಇವಾಗ ಸರ್ ಆಯ್ತು.
ಎಷ್ಟು ಜನ ಅಂಗಡಿಗಳು ಹಿಂದೆ ಮಹಾನ್ ಭಾವರು ಇದ್ದಂಥ ಸಂದರ್ಭದಲ್ಲಿ ಆಕ್ಷನ್ ಅಲ್ಲಿ ಕೂಗಿ ಅಡ್ವಾನ್ಸ್ ಕೊಡ್ದಿರ ಅಂಗಡಿಗಳಲ್ಲಿ ಸೇರ್ಕೊಂಡಿದ್ದಾರೆ. ಅಂಗಡಿಗಳಲ್ಲಿ ಸೇರ್ಕೊಂಡಿರುವಂತವ್ರು ಬಾಡಿಗೆಗಳು ಅವತ್ತಿಂದ ಬಾಡಿಗೆ ಕೊಟ್ಟಿಲ್ಲ. ಲೆಕ್ಕ ಮಾಡಿ, ಎರಡು ಸಾವಿರ ರೂಪಾಯಿ ತಿಂಗಳಿಗಂದ್ರೆ ವರ್ಷಕ್ಕೆ ಎಷ್ಟು? ಇಪ್ಪತ್ನಾಲ್ಕು ಸಾವಿರ. ಇಪ್ಪತ್ನಾಲ್ಕು ಸಾವಿರ ಇವತ್ತು ಎಷ್ಟು ಜನ ಲಕ್ಷಾಂತರ ರೂಪಾಯಿ ಇವತ್ತು ಬಾಕಿ ಇಟ್ಕೊಂಡಿದ್ದಾರೆ. ಯಾರ್ಯಾರು ಬೇರೆಯವ್ರಿಗೆ ಅಂಗಡಿಗಳನ್ನ ಸಬ್ಲೀಸ್ ಕೊಟ್ಟಿದ್ದಾರೆ, ಎಷ್ಟು ಸಾವಿರಾರು ರೂಪಾಯಿಗೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಗೊತ್ತಿದೆ. ಇವೆಲ್ಲ ಕೆಲವು ನಾವು ಕಠಿಣವಾದಂತ ತೀರ್ಮಾನ ತಗೊಳ್ಳೇಬೇಕು. ಈಗ ಕಟ್ಸಿರುವಂಥದ್ದು ಬಿಲ್ಡಿಂಗ್ ನಾವು, ನಮ್ಮ ತಂದೆಯವರು ನೂರು ಅಂಗಡಿ ಕಟ್ಸಿದ್ರು, ಮಿಕ್ಕಿದ ಉಳಿದಂತ ಅಂಗಡಿ ಕಟ್ಸಿದ್ ನಾವು. ಇದು ಹೆಂಗಾಯ್ತು ಅಂದ್ರೆ ರಾಜಕಾರಣ ವ್ಯವಸ್ಥೆಯಲ್ಲಿ ಚುನಾವಣೆ ಪ್ರಕ್ರಿಯೆಗಳಲ್ಲಿ ಸೋಲು ಗೆಲುವು ಇದ್ದಂಥ ಸಂದರ್ಭದಲ್ಲಿ ಸೊಮ್ಮ ಕುರ್ದಿ ಸೋಕು ಮಕ್ಕಳು ಮರೋ ಕೃದೆ ಇತ್ತು. ನೋಡಿ, ಇವತ್ತು ಈಗ ಸರಿಯಾದ ರೀತಿ ಸ್ಟೇಡಿಯಂ ಅನ್ನು ನಿರ್ವಹಣೆ ಮಾಡಿದ್ರೆ ಯಾರು ಬೇಡ ಅಂತ ಇದ್ರು. ಈ ರೀತಿಯಾಗಿ ಬಹಳಷ್ಟು ಇವತ್ತು ನಾವು ಅದನ್ನ ನ್ಯೂನತೆಗಳನ್ನ ಎರಡು ವರ್ಷದಿಂದ ಹುಡುಕಿ ದಾಖಲೆಗಳಿಲ್ಲ.
ಎಲ್ಲ ಏನೋ ಅನ್ಕೊಂಡ್ಬಿಟ್ಟಿದ್ರು, ದಾಖಲೆಗಳು ಎತ್ತಿ ಬಚ್ಚಿಟ್ಬಿಟ್ರೆ ಸಿಕ್ಕಾಗಲ್ಲ ಅಂತ. ನಾನು ಎಲ್ಲದಕ್ಕೂ ಹುಷಾರಾಗಿರ್ತೀನಿ. ನಾನು ಅವಾಗಲೇ ಕಲರ್ ಜೆರಾಕ್ಸ್ ಮಾಡಿ ಇಟ್ಟಿದ್ದೀನಿ. ಅವತ್ತು ಯಾರು ನೂರೊಂದು ಅಂಗಡಿ ಇತ್ತು, ಏನು ವಜೀರ, ನೂರೊಂದು ಅಂಗಡಿದು ಕಲರ್ ಜೆರಾಕ್ಸ್ ಮಾಡಿ ನನ್ನ ಹತ್ರ ಕಾಪಿ ಇಟ್ಟಿದ್ದೀನಿ. ನಾನೇ ಈಗ ಅವ್ರಿಗೆ ದಾಖಲೆ ಕೊಟ್ಟಿದ್ದೀನಿ. ಏನೇನು ಪ್ರಕ್ರಿಯೆಗಳು ಮಾಡಿದ್ವಿ ನಾನೀಗ ಇಲಾಖೆ ಅವ್ರಿಗೆ ದಾಖಲೆ ಕೊಟ್ಟಿದ್ದೀನಿ. ಈ ರೀತಿ ಪರಿಸ್ಥಿತಿ ಇದೆ. ಎಲ್ಲ ಏನಿಲ್ಲ ಸರ್ ಅಂತ ಹೇಳ್ತಾ ಇದ್ರು. ಎಲ್ಲ ದಾಖಲಾತಿಗಳು ನನ್ನ ಹತ್ರ ಏನೇನು ಪೇಪರ್ ಇತ್ತು ಅವಾಗ ಅವಾಗ ನಾನು ಕಲೆಕ್ಟ್ ಮಾಡ್ತಾ ಇದ್ದೆ. ಸೋತಿದ್ರು ಕಲೆಕ್ಟ್ ಮಾಡಿದ್ದೆ. ನನ್ಗೆ ಗೊತ್ತಿತ್ತು ಈ ರೀತಿ ಇವ್ರಿಗೆ ಪಾಪ ಕಷ್ಟಪಟ್ಟಿಲ್ವಲ್ಲ, ಒಂದು ಇಟ್ಕೆ ಇಟ್ಟಿಲ್ಲ. ಇವತ್ತು ಆ ಕಾರಣದಿಂದ ಆ ದಾಖಲೆಗಳನ್ನ ನಾನು ಇವತ್ತು ಅವ್ರಿಗೆ ಕೊಟ್ಟಿದ್ದೀನಿ. ಬಹಳ ಕಠಿಣವಾದಂತ ತೀರ್ಮಾನ ಮಾಡ್ತೀವಿ. ದಯವಿಟ್ಟು ಈಗ ನಮ್ಮವರು ಕೆಲವರು ಇರ್ಬೋದು, ಅದರಲ್ಲಿ ಸಹಕರಿಸ್ಬೇಕಾಗತ್ತೆ. ಯಾಕಂದ್ರೆ ನನಗೋಸ್ಕರ ಅಲ್ಲ ಮಾಡ್ತಾ ಇರುವಂಥದ್ದು. ಇವತ್ತು ಇಡೀ ರಾಜ್ಯದಲ್ಲೇ ಒಂದೇನಾದ್ರೂ ಆದಾಯ ಇರುವಂತ ಒಂದು ಸ್ಟೇಡಿಯಂ ಇದ್ರೆ ನಮ್ಮ ಚಿಂತಾಮಣಿ. ಅದರಿಂದ ಇದು ನಾವು ಅದನ್ನ ಅನ್ಯಾಯ ಮಾಡುವಂಥದ್ದು ಬೇಡ. ಈಗ ನನಗಾಗಿ ನಾನು ಯಾರು ಅದ್ರಲ್ಲಿ ಒಂದು ರೂಪಾಯಿ ಮುಟ್ಟೋದಲ್ಲ, ಯಾರು ಮುಟ್ಟೋದಲ್ಲ. ಇಡೀ ಇಡೀ ಜಿಲ್ಲೆದ ಒಂದು ಅಕೌಂಟ್ ಮಾಡ್ಬೇಕು ಅಂದ್ರು ನಾನು ವಿರೋಧ ಮಾಡಿದೆ. ನಾವೆಲ್ಲ ಇಲ್ಲಿ ಬಾಡಿಗೆ ಕೊಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು ನೀವು ಬೇರೆ ತಾಲೂಕಿಗೆ ದುಡ್ಡು ಕೊಟ್ರೆ ಆಗೋದಿಲ್ಲ, ಅಥವಾ ಚಿಕ್ಕಬಳ್ಳಾಪುರಕ್ಕೆ ತಗೊಂಡ್ರೆ ಆಗೋದಿಲ್ಲ ಅಂತ ಹೇಳಿದೆ. ಅಷ್ಟಾದ್ರೂ ನಾನು ಚಿಕ್ಕಬಳ್ಳಾಪುರಕ್ಕೆ ಹತ್ತು ಕೋಟಿ ಬೇರೆ ನಾನು ವಿಶೇಷ ಅನುದಾನ ಕೊಡಿಸ್ತಿದ್ದೀನಿ ಸ್ಟೇಡಿಯಂಗೆ. ಏನೋ ಜಿಲ್ಲಾ ಮಂತ್ರಿಯಾಗಿ ನನ್ನ ಜಿಲ್ಲೆಯಲ್ಲಿ ನಾವು ಏನೋ ಒಂದು ಒಳ್ಳೇದಾಗಬೇಕು ಅಂತ. ಅದರಿಂದ ಇವೆಲ್ಲ ನಾವು ಸುಧಾರಣೆ ಮಾಡ್ತಾ ಇದೀವಿ. ದಯವಿಟ್ಟು, ಯಾಕಂದ್ರೆ ಬಹಳಷ್ಟು ಜನ ನಿಮ್ ಸ್ನೇಹಿತರು ಕಾಫಿ ಟೀ ಕುಡಿಯುವಂತ ಸಂದರ್ಭದಲ್ಲಿ ಬಹಳ ನನ್ನ ಮೇಲೆ ಹೇಳ್ಬೋದು, ಏನಪ್ಪ ನೀನು ವಸ್ತೆ ಅಂತ ಇಟ್ಲ ಪನಿಸುತ್ತ.
ಹಂಡ್ರೆಡ್ ಪರ್ಸೆಂಟ್ ಅದು.
ಈಗ ನೀವ್ ಹೇಳ್ಬೇಕು, ಯಾಕಂದ್ರೆ ನಾನೆಲ್ಲ ಬಿಡಿಸಿ ಹೇಳ್ಬೇಕು. ಯಾಕಂದ್ರೆ ನಾ ಇದು ಇದು ನಾವು ಕೇಳೋದು ತಪ್ಪ ಸರಿನಾ ಕೇಳಿ. ಹಂಗಾರೆ ನಿಮ್ಗೆ ಯಾರಿಗೂ ಬೇಕು ಅಂಗಡಿ ಬೇಡವಾ? ಸತ್ಯ ನನಗೆ ಗೊತ್ತಾ ಅಂಗಡಿ ಫ್ರೀಗ రెండు వేలు తీసుకొని పదహైదు వేలకి ఇచ్చే ಗೊತ್ತೇಮ್ నీకు ಗೊತ್ತಾ? ಹಂಗಾರೆ ಇವ್ರು ಯಾರಿಗೂ ಬೇಡವಾ ಅಂತ ಓನರ್ನ? ಇವೆಲ್ಲ ನೋಡಿ ಈ ತರ ಆಗುವಂಥದ್ದು ಬೇಡ. ಬಾಡಿಗೆ ಕಟ್ಲಿ, ನಾವು ಬೇಡ ಅಂತ ಹೇಳಲ್ಲ. ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ಲಿ. ಜೀವನ ಮಾಡೋದಕ್ಕೆ ನಾವು ಮಾಡಿರೋದು. ಇವತ್ತು ಇಷ್ಟು ಜನಕ್ಕೆ, ನೂರಾರು ಜನಕ್ಕೆ ಜೀವನ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿ ಅಂಗಡಿ ಕಟ್ಕೊಟ್ಟಿದ್ದಾರೆ ಕೇಳ್ಬಿಡಿ, ದಯವಿಟ್ಟು ಕೇಳಿ. ಒಂದ್ ಅಂಗಡಿ ಎಲ್ಲಾದ್ರೂ I D S M ಟಿದು ಕೇಳಿ. ನಮ್ಮ ಸ್ನೇಹಿತರು ಇದ್ದಾರೆ, ಕೆಲವರೆಲ್ಲರೂ ಇದ್ದಾರೆ. ನಾನು ಹೇಳಿದೆ, ನೀವೆಲ್ಲ ದಯವಿಟ್ಟು ಇಲ್ಲಪ್ಪ, ನೀವು ಯಾರು ಬಾಕಿ ಇಟ್ಕೋಬೇಡ್ರಿ, ಕೊಡ್ಬೇಕು ಅಂತ ಹೇಳಿದೀನಿ. ಸುಮಾರು ಎರಡು ವರ್ಷದಿಂದ ನಾವು ಒಳ್ಳೆ ಮಾತಲ್ಲಿ ಹೇಳ್ತಾ ಇದೀವಿ, ಕಟ್ಟಿ ಕಟ್ಟಿ ಅಂತ. ಅಲ್ಲೂ ಅಷ್ಟೇ, ಎಲ್ಲ ತಗೊಂಡು ಬೇರೆಯವ್ರ ಹೆಸರು ಕೊಟ್ಬಿಟ್ಟಿದ್ದಾರೆ, ಬೇರೆಯವ್ರನ್ನ ನಡೆಸ್ತಾ ಇದ್ದಾರೆ. ಕೆಲವರು ಐದು ಲಕ್ಷ ಒಂಬತ್ತು ಲಕ್ಷ ಇವತ್ತು ಯಾರ್ಯಾರು ದೊಡ್ಡದಾಗಿ ಹೇಳಿಕೆಗಳು ಕೊಡ್ತಾ ಇದಾರಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ, ಬೇರೆ ಬೇರೆ ವಿಚಾರದಲ್ಲಿ, ಅವರೆಲ್ಲರೂ ಇವತ್ತು ಬಾಕಿ ಇಟ್ಕೊಂಡಿದ್ದಾರೆ. ಮಾತಾಡುವಂಥದ್ದು ಬೇರೆ. ಈ ರೀತಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಮೀಸಲಾತಿಯನ್ನ ಇರುವಂತದ್ದನ್ನ ಕೆಲವರು ದುರುಪಯೋಗ ಮಾಡಿಕೊಂಡು ಸಬ್ಲೀಸ್ ಕೊಡುವಂಥದ್ದು ಇವೆಲ್ಲ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದು ಯೋಚನೆ ಮಾಡಿ. ಇವು ಅದಕ್ಕೆ ಇವತ್ತು ಸ್ವಲ್ಪ ಕಠಿಣವಾಗಿ ನಮ್ಮವರ ಕೇಳಿದ್ರು ಟೈಮ್ ಕೊಡೋಣ ಅಂತ. ಟೈಮ್ ಜಾಸ್ತಿ ಕೊಟ್ಟಿದೀವಪ್ಪ ನೋಡೋಣ, ವಸೂಲಿ ಆಗ್ಲಿ ಸುಮ್ಮನೆ ಬೀಗ ಹಾಕೋಣ ಸ್ವಲ್ಪ ದಿವಸ ಅಂತ. ಯಾಕಂದ್ರೆ ಇವತ್ತು ಇಪ್ಪತ್ತ ಮೂರು ಕೋಟಿ ರೂಪಾಯಿ ಅಲ್ಲಿ ಇವತ್ತು I D S M ಟಿಯಲ್ಲಿ ಖರ್ಚು ಮಾಡ್ತಾ ಇದೀವಿ.
ಇಡೀ ಏನೇನು ಅಲ್ಲಿ ಅವ್ಯವಸ್ಥೆ ಆಗಿದೆ ಎಲ್ಲ ಹೊಸದಾಗಿ ಫ್ಲೋರಿಂಗ್ ಆಗ್ತಾ ಇದೀವಿ. ರೂಮ್ ಹಾಲುಗಳಲ್ಲಿ ಹಿಂದೆ ನನಗೆ ಗೊತ್ತಿತ್ತು ಹೆಂಗಿತ್ತು ಪರಿಸ್ಥಿತಿ ಅಂತ. ಕೆಲವು ಕಡೆ ಪ್ಲಾಸ್ಟಿಂಗ್ ಬಿದ್ದೋಗಿದೆ, ಅವನ್ನೆಲ್ಲ ರಿಪೇರಿ ಮಾಡಿ ಸುಸಜ್ಜಿತವಾಗಿ ಕೆಳಗಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿ ಮೇಲೆ ಸುಮಾರು ನಮ್ಮ ಅಲ್ಲಿ ಬೀದಿ ವ್ಯಾಪಾರಸ್ಥರಿಗೆ ಒಂದು ಒಳ್ಳೆ ವ್ಯವಸ್ಥೆ. ಯಾರ್ಯಾರ ವಿಡಿಯೋ ನೋಡಿದಾರೆ ನಮ್ಮ ಸ್ನೇಹಿತರು ಬಹಳಷ್ಟು ಜನ ಬೇರೆ ಬೇರೆ ದೆಹಲಿಯಲ್ಲಿ ಯಾರೋ ಇದ್ರು. ಮೊನ್ನೆ ಹೋದಾಗ, ಮೊನ್ನೆ ಸೋಮವಾರ ಡೆಲ್ಲಿಗೆ ಹೋಗಿದ್ದೆ ನಾನು, ನಿನ್ನೆನೂ ಹೋಗಿದ್ದೆ.